ಆತ್ಮೀಯ ಬಂಧುಗಳೇ, ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ನಿವೇದನೆ ಮಾಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂದರೆ, ಬನ್ನೂರಿನ ಪಕ್ಕದಲ್ಲಿರ್ತಕ್ಕಂಥ ಬಾಕ್ನಹಳ್ಳಿ ಗ್ರಾಮದಲ್ಲಿ ಒಂದು ಅಂಗವಿಕಲ ವೃದ್ಧಾಶ್ರಮವನ್ನು ಮಾಡಲಿಕ್ಕೆ ನಮ್ಮ ಸ್ನೇಹಿತರಾದಂಥ ಸಿದ್ದರಾಜುರವರು ಹೊರಟಿದ್ದಾರೆ. ಅವರು ಸ್ವತಃ ಅವರೇ ಅಂಗವಿಕಲರು. ಒಬ್ಬ ಅಂಗವಿಕಲರು ಒಬ್ಬ ಅಂಗವಿಕಲನೇ ನೋಡ್ಕೊಳ್ಳೋದು ಕಷ್ಟ ಅವ್ರ ಕುಟುಂಬದಲ್ಲಿ. ಆದರೆ ಇವರೊಬ್ಬರು ಅಂಗವಿಕಲರಾಗಿದ್ದು ನೂರಾರು ಜನರ ಬದುಕಿಗೆ ಬೆಳಕಾಗುವಂಥ ಒಂದು ಶಾಶ್ವತ ಪರಿಹಾರವನ್ನು ಕಂಡುಹಿಡಿತಾ ಇದ್ದಾರೆ. ಜೊತೆಗೆ ಅವ್ರನ್ನೆಲ್ಲನೂ ಒಂದೆಡೆ ಸೇರಿಸಿ ಅನಾಥಾಶ್ರಮ, ಒಂದು ರೀತಿ ಅಂಗವಿಕಲ ಅನಾಥಾಶ್ರಮ ಅಂದರೆ ಮನೆಯಿಂದ ಯಾರು ದೂರಲ್ಪಡ್ತಾರೆ ಅವ್ರನ್ನ ಸಾಕುವ ಹೊಣೆಗಾರಿಕೆಯನ್ನು ಒಬ್ಬ ಅಂಗವಿಕಲನಾಗಿ ಇನ್ನೊಬ್ಬ ಅಂಗವಿಕಲರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅಂಥ ಒಂದು ಕಾರ್ಯಕ್ರಮಕ್ಕೆ ಇಡೀ ಕರ್ನಾಟಕದ ಜನತೆ ಹಾಗೂ ಇಲ್ಲಿರ್ತಕ್ಕಂಥ ಶಾಸಕರು, ಜಿಲ್ಲಾ ಪಂಚಾಯತ್ ಮೆಂಬರು, ಗ್ರಾಮ ಪಂಚಾಯತ್ ಮೆಂಬರು, ಸ್ಥಳೀಯ ಪುರಸಭೆ ಮೆಂಬರ್ಗಳು ಅಥವಾ ಇಂಜಿನಿಯರ್ಸ್ ಯಾರಿದ್ದಾರೆ ಅಧಿಕಾರಿ ವರ್ಗದವರು, ಅವರು ಈ ಒಂದು ಸಾರ್ಥಕತೆಯ ಕಾರ್ಯಕ್ರಮಕ್ಕೆ ಅವ್ರಿಗೆ ಒದಗಿಸಬೇಕಾದದ್ದು ಕಬ್ಬಣ, ಸಿಮೆಂಟು, ಮರಳು, ಜಲ್ಲಿ ಇಂಥ ಒಂದು ವಸ್ತುಗಳನ್ನ ಅವ್ರಿಗೆ ಒದಗಿಸ್ಕೊಟ್ಬಿಟ್ರೆ ಈ ಕಾರ್ಯಕ್ರಮ ಸಂಪೂರ್ಣವಾಗಿ ಬಿಲ್ಡಿಂಗ್ ಸಂಪೂರ್ಣವಾಗಿ ಆಯ್ತದೆ. ಅದಾದ ನಂತರದಲ್ಲಿ ಅವರು ಪೂರಕವಾಗಿ ಸರ್ಕಾರದಿಂದ ಯಾವ ದೇಣಿಗೆಯ ಮುಖಾಂತರವಾಗಿ ಅನಾಥಾಶ್ರಮ ನಡೆಸಲಿಕ್ಕೆ ಸಾಧ್ಯ ಇದೆಯೋ ಅಂತ ಒಂದು ಪೂರಕವಾದಂಥ ಸಂಸ್ಥೆಯಿಂದ ಅದನ್ನು ಅನುಮೋದನೆ ಪಡ್ಕೊಂಡು ಮುಂದಿನ ದಿನಮಾನದಲ್ಲಿ ಶಾಶ್ವತ ಪರಿಹಾರವನ್ನು ಕಾಳ್ತಾರೆ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದು ಈ ವ್ಯಾಪ್ತಿಗೆ ಬರ್ತದೆ. ಏನು ಅಂಗವಿಕಲ ವ್ಯಾಪ್ತಿ ಇದೆ, ಆ ಇಲಾಖೆ ಬರ್ತಕ್ಕಂಥದ್ದೇ ಇದು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಸ್ಥಳೀಯ CDPOಗಳಿಗೆ ಬರೋದು. ಹಾಗಾಗಿ ಅವರೆಲ್ಲ ಒಟ್ಟಾರೆ ಕೂತ್ಕೊಂಡು ಒಂದು ಚರ್ಚೆಯನ್ನು ಮಾಡಿ ಈ ವ್ಯಕ್ತಿಯನ್ನು ಮತ್ತು ನಮ್ಮನ್ನು ಕರೆಸು ಒಂದು ಅವರೇನು ಹಣಕಾಸು ಕೊಡೋದು ಬೇಡ, ಅವರೇ ಬಂದು ಈ ಕಟ್ಟಡಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅದನ್ನು ಪೂರಕವಾಗಿ ಸರ್ಕಾರದಿಂದ ಒದಗಿಸಿದ್ರೂ ಸರಿಯೇ, ಅಥವಾ ಕೆಲವು ದಾನಿಗಳು ಅವರ ಮಕ್ಕಳು ಮದುವೆ ಮಾಡುವ ಮುಖಾಂತರ ಸರಳವಾಗಿ ಮದುವೆ ಮಾಡ್ಕೊಂಡು ಅಥವಾ ಕಮ್ಮಿ ಖರ್ಚಿನಲ್ಲಿ ಅದರಲ್ಲೇ ಒಂದು 50,000 25,000 ಉಳಿಸಿ ಅವರ ಮಕ್ಕಳ ಮದುವೆ ಹೆಸರಿನಲ್ಲಿ ಇಲ್ಲಿಗೆ ದಾನವಾಗಿ ಕೊಟ್ಟರು ಕೂಡ ಈ ಒಂದು ಸಾರ್ಥಕವಾದಂಥ ಒಂದು ಕಟ್ಟಡ ಆಗ್ತದೆ. ಅದು ನಿಸ್ವಾರ್ಥವಾಗಿ ನಡಿಲಿಕ್ಕೆ ನಾವೆಲ್ಲ ಸಹಕಾರಿಯಾಗಿರ್ತೀವಿ. ಆ ನಿಟ್ಟಿನಲ್ಲಿ ಈ ಭಾಗದ ಜನಪ್ರತಿನಿಧಿಗಳು ಕೈ ಜೋಡಿಸ್ಬೇಕು, ಹಾಗೆ ಯಾರು ದಾನಿಗಳು ಕೈ ಜೋಡಿಸ್ಬೇಕು. ಅದಕ್ಕೆ ಸಂಪೂರ್ಣವಾಗಿ ಕಟ್ಟಡ ನಿರ್ಮಾಣ ಆಗಿ ಅಂಗವಿಕಲರು ಇಲ್ಲಿ ಬಂದು ಅನಾಥ ಅಂಗವಿಕಲರು ಸೇರ್ಕೊಂಡು ಅವರ ಕೊನೆಯ ವೃತ್ತಿ ಜೀವನವನ್ನು ನಡೆಸಲಿಕ್ಕೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಅವರ ಸ್ವರ್ಗಾರೋಹಣ ಆಗಲಿಕ್ಕೂ ಕೂಡ ಅನುಕೂಲ ಆಗ್ತದೆ. ಹಾಗಾಗಿ ಈ ಒಂದು ಒಳ್ಳೆಯ ಸಾರ್ಥಕತೆಯ ಕಟ್ಟಡಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ನಮ್ಮೆಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಇಲ್ಲಿಗೆ ಸಹಕಾರಿಯಾಗಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.